ನಮಸ್ಕಾರ. ನಾನಿವತ್ತು ಓದ್ ಹೇಳ್ತಿರ್ತಕ್ಕಂಥ ಒಂದು ಘಟನೆ, ಸಾಯಲು ಯಾರೂ ತಯಾರಿಲ್ಲ, ಬಯಸ್ತಾರೆ, ಸತ್ತೋಗ್ಬಿಡ್ಬೇಕಪ್ಪ, ನಾವಿರಬಾರ್ದು, ದೇವರೇ ವಯ್ಯಪ್ಪ, ಶಿವನೇ ವಯ್ಯಪ್ಪ ಅಂತಂತ. ಹಾಗೆ ಒಬ್ಬ ಮುದುಕ, ಅವನಿಗೆ ಕಟ್ಟಿಗೆ ಮಾರಿ ಜೀವನ ಮಾಡುವಂಥ ಒಂದು ದೀನಾವಸ್ಥೆ. ದಿನಾ ಕಟ್ಟಿಗೆ ಮಾರ್ತಿದ್ದ, ವಯಸ್ಸಾಯಿತು, ಕಟ್ಟಿಗೆ ಸಿಗೋದು ಕಷ್ಟ ಆಯಿತು, ಅರಣ್ಯಗಳೇ ಇಲ್ದಂಗಾಯಿತು. ಎಲ್ಲೋ ಕಷ್ಟಪಟ್ಟು ತುಂಬ ದೂರ ಹೋಗಿ ಕಟ್ಟಿಗೆ ಕಡಿದು ಮಾರ್ತಾ, ಕಟ್ಟಿಗೆ ಬಿಸಿಲು ಬೇಸಿಗೆ ಕಾಲ, ಕಟ್ಟಿಗೆ ಕಡ್ದ. ಭಗವಂತ ಎಷ್ಟು ಕಷ್ಟಪ್ಪ ನನಗೆ, ಎಷ್ಟು ಕಷ್ಟ ಕೊಟ್ಟು ಹೋದ ಜನ್ಮದಲ್ಲಿ ನಾನು ಏನು ಮಾಡಿದ್ನೇನೋ ಗೊತ್ತಿಲ್ಲ. ಕಟ್ಟಿಗೆ ಎಲ್ಲ ಕಡಿದು ಜೋಡಿಸಿ ಅವನ್ನ ಕಟ್ ಮಾಡಿದ. ಅವತ್ತು ತುಂಬ ಕಟ್ಟಿಗೆ ಸಿಕ್ಕಿತ್ತು ಅವನಿಗೆ ಪಾಪ. ಹಾಂ, ಸುಮ್ಮನೆ ಕೂತ, ಬೇಜಾರಾಗ್ಬಿಡ್ತೀವಿ, ಎಷ್ಟು ಕಷ್ಟಪಡಬೇಕು, ಬರುವಾಗೂ ಬಿಸಿಲು, ಹೋಗುವಾಗೂ ಬಿಸಿಲು. ಭಗವಂತ ನನ್ನ ಒಯ್ದು ಬಿಡಪ್ಪ, ಈ ಕಷ್ಟದ ಜೀವನ ನೀನು ಕೊಟ್ಟಿದ್ದೀ, ನನಗೆ ಸಾಕಾಗಿದೆ, ಒಳ್ಳೆಯ ಜೀವನ ಕೊಡು, ದಯವಿಟ್ಟು ಬಂದು ನನ್ನ ಕರ್ಕೋ ಭಗವಂತ ಅಂತ ಆಕಾಶವನ್ನು ನೋಡಿ ನನಗೆ ಸಾವು ಕೊಡೋ, ಮರಣ ಕೊಡೋ ಅಂತ ಬೈಯೋ ಲೆಕ್ಕದಲ್ಲಿ ಚೀರೋದಕ್ಕೆ ಶುರು ಮಾಡಿದೆ. ಧನ್ ಅಂತ ಪ್ರತ್ಯಕ್ಷ ಆದ ಯಮಧರ್ಮರಾಯ. ಯಾಕೆ ಕರೆದಿಂದೆ, ಯಾರಪ್ಪ ನೀನು ಅಂತ ಕೇಳಿದೆ ಮುದುಕ. ನಾನು ಸಾವು, ಯಮಧರ್ಮರಾಯ, ಸಾವು ಕೊಡು ಅಂತ ಕೇಳಿದಲ್ಲ, ಕೊಡೋದಕ್ಕೆ ಬಂದಿದ್ದೀನಿ, ನಡಿ ನನ್ನ ಜೊತೆ ಅಂದ. ನಾನೆಲ್ಲಿ ಕರೆದಯ್ಯ, ಮತ್ತು ಯಾಕಯ್ಯ ಕರೆದಿ? ಕಟ್ಟಿಗೆ ದೊಡ್ಡ ಗಂಟಾಗ್ಯದ, ಅದು ಎತ್ತಿ ನನ್ನ ಹಣಿ ತಲೆ ಮೇಲೆ ಇಟ್ಕೊಳೋದು ಆಗವಲ್ತು, ಸ್ವಲ್ಪ ಇದನ್ನ ಎತ್ತಿ ತಲೆ ಮೇಲೆ ಇಡಪ್ಪ ಅಂತ ಕರೆದಿನಪ್ಪ ನಾನು, ಸಾವು ಕೊಡು ಅಂತ ಕರೆದಿಲ್ಲ. ಅಂದರೆ ಖುದ್ದು ಯಮಧರ್ಮ ಬಂದಾಗ ಸಾವು ಬೇಕಿಲ್ಲ, ಸಾವು ಕೊಡು ಸಾವು ಕೊಡು ಅಂತೀವಿ, ಆದರೆ ಯಮನೇ ಬಂದು ನೀನು ಒಯ್ತೀನಿ ಬಡ್ಡಿ ಮಗನೇ ಅಂದಾಗ ನಾವೆಲ್ಲರೂ ಒಲ್ಲೆ ಅಂತೀವಿ. ಅದಕ್ಕೆ ಸಾವು ಹೆಂಗೆ ಬರ್ತದೆ ಮನುಷ್ಯನಿಗೆ, ಮರಣ ಹೇಗೆ ಬರ್ತದೆ ಮನುಷ್ಯನಿಗೆ ಅಂದರೆ ತಿಳಿಯದಂತೆ ಹೋಗ್ತದೆ. ವಿದೇಶಗಳಲ್ಲಿ ಒಂದು ಅದ್ಭುತವಾದಂಥ ತಂತ್ರಜ್ಞಾನವನ್ನು ಬಳಸಿ ಗಾಜಿನ ಒಂದು ಏನು ಇರ್ತದೆ ಪೆಟ್ಟಿಗೆ, ಗಾಜಿನ ಪೆಟ್ಟಿಗೆಯಲ್ಲಿ ಸಾಯು ಮರಣೋನ್ಮುಖನಾಗಿರ್ತಕ್ಕಂಥ ವ್ಯಕ್ತಿಯನ್ನು ಇಟ್ಟರಂತೆ. ಅಂದರೆ ಲಾಸ್ಟ್ ಅವ್ನು ಜೀವ ಹೋಗ್ತಾ, ಅವನಿಗೆ ಎಚ್ಚರ ಇಲ್ಲ. ಅಂದರೆ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಎಲ್ಲೂ ಒಂದು ಚೂರು ಗಾಳಿ ಆಡಲಾರ್ದಂತಹ ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಇವನು ಇಟ್ಟಿದ್ದೀವಿ. ಆ ಇವನ ದೇಹದಲ್ಲಿರ್ತಕ್ಕಂಥ ಜೀವ ಹೆಂಗೆ ಹೋಗ್ತದೆ ನೋಡೋಣ ಅಂತ ಪರೀಕ್ಷೆ ಮಾಡಿದ್ರಂತೆ. ಅವನು ಇನ್ನೇನು 5-10 ನಿಮಿಷ ಇರ್ತಾನೆ ಅಷ್ಟೇ ಅನ್ನುವಾಗ ಅವನನ್ನು ಅದಕ್ಕೆ ಶಿಫ್ಟ್ ಮಾಡಿದರು. ಎಲ್ಲರೂ ಕಾಯ್ತಾ ನಿಂತರು, ಜೀವ ಹೋಯಿತು. ಯಾಕೆ ಹೋಯಿತು, ಅಷ್ಟು ಬಂದೋಬಸ್ತು ಇದ್ದರೂ ಕೂಡ ಜೀವ ಹೋಯ್ತಲ್ಲ ಅಂತ ಇಡೀ ಆ ಪೆಟ್ಟಿಗೆಯನ್ನೆಲ್ಲ ದುರ್ಬೀನ್ ಹಾಕಿ ನೋಡಿದಾಗ ಒಂದು ಭಾಗದಲ್ಲಿ ಮೂಲೆಯಲ್ಲಿ ಒಂದು ಚಿಕ್ಕ ರಂಧ್ರ ಆಗಿ ಹೋಗಿತ್ತಂತೆ. ಅಂದರೆ ಅದನ್ನು ಭೇದಿಸಿಕೊಂಡು ಕೂಡ ಅಲ್ಲಿ ಕಲೆ ಆಗಿತ್ತಂತ, ಒಂದು ಒಡೆದ ಕಲೆ, ಆ ಗಾಜು ಒಡೆದ ಕಲೆ, ಮಧ್ಯೆ ತೆಗ್ಗು ರಂಧ್ರ, ಅಲ್ಲಲ್ಲಿ ಹಿಂಗೆ ಸೂರ್ಯಕಿರಣದ ಹಂಗೆ ಅದು ಒಡೆದು ಅಷ್ಟರಲ್ಲೂ ಅಬ್ಬಾ ದೇಹ ಎಷ್ಟು ಸೂಕ್ಷ್ಮ ಇದೆ.
ಜೀವ ಹೆಂಗಿದೆ ಅಂದರೆ ಅಂಗುಷ್ಟ ಗಾತ್ರದಷ್ಟಿದೆ ಅಂತ ಹೇಳ್ತಾರೆ. ಇಷ್ಟೇ, ಹೆಬ್ಬೆರಳಷ್ಟೇ ಇದೆ ಜೀವ, ಆತ್ಮ ಅಂದರೆ ಅದಕ್ಕಿಂತ ಚಿಕ್ಕದು ಜೀವ. ಹೇಗಾದರೂ ಹೋಗ್ತಾನೆ, ಎಲ್ಲಿದ್ದರೂ ಹೋಗ್ತದೆ. ಅದಕ್ಕೆ ಅಷ್ಟು ಸಣ್ಣ ಜೀವ 6 ಅಡಿ, 8 ಅಡಿ, 10 ಅಡಿ ದೇಹಗಳನ್ನ ಸಂರಕ್ಷಣೆ ಮಾಡ್ತದೆ. ನಾವೆಲ್ಲ ಕಲಿಯುಗದಲ್ಲಿ 5 ಅಡಿ, 4 ಅಡಿ, 5 ಅಡಿ, 6 ಅಡಿ ಇದ್ದರೆ ಓ ಅದ್ಭುತವಾದಂಥ ಎತ್ತರ ಅಂತೀವಿ. ಮಹಾಭಾರತ ರಾಮಾಯಣಗಳ ಕಾಲದಲ್ಲಿ ವಾನರ ಸೇನೆ, ಕೌರವರ ಸೇನೆ, ಘಟೋದ್ಗಜ, ಹಿಡಂಬ ರಾಕ್ಷಸ, ಅವರೆಲ್ಲ ಎಂತೆಂಥ ಅಡಿ ದೇಹಗಳು, ಭೀಮಸೇನ ಗಾತ್ರ ಹೇಗಿತ್ತು, ಇವನ್ನೆಲ್ಲ ನೋಡಿದಾಗ ಮಾನವನ ದೇಹದ ಆಕಾರ ಕೂಡ ಕುಗ್ಗುತ್ತಾ ಬಂದಿದೆ. ಕೃಷ್ಣ ಪರಮಾತ್ಮ 600ರಿಂದ 700 ವರ್ಷ ಜೀವದಿಂದ ಇದ್ದ ಅಂತ ಹೇಳ್ತಾರೆ. ಅರ್ಜುನ ಅವನಾದ್ಮೇಲೆ ಕೂಡ ಇದ್ದ, ಕೃಷ್ಣ ಆದಮೇಲೆ ಅಂತ ಹೇಳ್ತಾರೆ. 600, 700, 800 ವರ್ಷ ಕಾಲ ಜೀವಿಸ್ತಕ್ಕಂಥ ಕಾಲಾವಧಿ ಹೋಗಿ ಇವತ್ತು ಕಲಿಯುಗದಲ್ಲಿ 100 ವರ್ಷ ಶುಚಿರ್ಭೂತರಾಗಿ, ಆರೋಗ್ಯವಂತರಾಗಿ, ನಿಯಮಗಳನ್ನು ಪಾಲಿಸಿ, ಆರೋಗ್ಯದ ನಿಯಮಗಳನ್ನ ಪಾಲಿಸಿ ನೀವು ಬದುಕಿದರೆ ಖಂಡಿತ 100 ವರ್ಷ ಬದುಕ್ತೀರ, ಯಾವುದೇ ಚಟ ಇಲ್ಲ. ಆದರೆ ನಮ್ಮ ದುರ್ವ್ಯಸನಗಳು, ದುಶ್ಚಟಗಳು, ಏನೂ ಚಟ ಇಲ್ಲ ಸರ್, ನಾನು ಕುಡಿಯಲ್ಲ, ತಿನ್ನಲ್ಲ, ಸೇದಲ್ಲ ಅನ್ನುವಂಥ ವ್ಯಕ್ತಿ ಕೂಡ ಇವತ್ತು ಮಾನಸಿಕ ಚಿಂತೆಗಳಿರ್ತವೆ. ಏನು ಮಾನಸಿಕ ಚಿಂತೆ? ಓ, ಕುಡಿದ್ರೆ ಸಾಯ್ತೀನಿ ಅಂತ ಹೇಳಿ ನಾನು ಕುಡಿಯೋದು ಬಿಟ್ಟೆ, ಕುಡಿದವ್ರು ಎಷ್ಟು ಆರಾಮಿದ್ದಾರಲ್ಲ, ಹೀಗೆಲ್ಲ ಯೋಚನೆ ಮಾಡಿದೆ. ನನಗೆ ಹಣ ಇಲ್ಲ ಅಂತ ಯೋಚನೆ ಮಾಡಿದೆ, ಹಣ ಇದ್ದವರು ಸತ್ರಲ್ಲ, ಹೀಗೆಲ್ಲ ಯೋಚನೆ ಮಾಡಿದಾಗ ಮರಣ ಅನಿವಾರ್ಯ ಆಗ್ತದೆ. ಅದಕ್ಕೆ ಚಿತಾ ದಹತಿ ಜೀವೀನಾಂ ಚಿಂತಾ ದಹತಿ ಸಜೀವನಂ ಅಂತ ಹೇಳ್ತಾರೆ. ಅಂದರೆ ಜೀವ ಇರೋರನ್ನ ಚಿಂತೆಗಳು ಸುಟ್ಟರೆ, ಜೀವ ಇಲ್ಲದೆ ಇರೋರನ್ನ ಚಿತೆ ಸುಡ್ತದೆ. ಚಿತೆಗಳು ಕೊಟ್ಟು ನಾನು ಏನು ತಿನ್ನಲ್ಲ, ಕುಡಿಯಲ್ಲ, ಸೇದಲ್ಲ, ನಾನು ನೂರಾರು ವರ್ಷ ಬದುಕ್ತೀನಿ ಅಂದ್ರೂ ಕೂಡ ಒಳಗಡೆ ಒಂದು ಚಿಂತೆ ಅನ್ನೋದಿರ್ತಲ್ಲ, ಅದು ನಮ್ಮ ಮರಣಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಮರಣ ತಪ್ಪಿಸಿಕೊಂಡವರಿಲ್ಲ, ಮರಣ ಬಂದರೆ ಒಳ್ಳೆಯದು, ಆದರೆ ಸುಖ ಮರಣ ಬರಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ. ನಮಸ್ಕಾರ.